ಇನ್ನು siddaramaiah ಸಲ್ಲಿಸಿರುವಂತಹ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸ್ತಾ ಇದ್ದಂತೆ ಬಿಜೆಪಿ ಈಗ ಫುಲ್ ಅಲರ್ಟ್ ಆಗಿದೆ. siddaramaiah ವಿರುದ್ಧದ ಮೂಡಾಸ್ತ್ರವನ್ನ ಮತ್ತಷ್ಟು ಬಲಗೊಳಿಸಿದೆ. ಹಾಗೆ ಸಿಎಂ ರಾಜೀನಾಮೆಗೆ ಬೀದಿಗಿಳಿದು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದೆ. ಹಾಗಾದ್ರೆ ಇವತ್ತು ಎಲ್ಲೆಲ್ಲ ಪ್ರತಿಭಟನೆ ಆಯಿತು, ಮುಂದೇನಾಯ್ತು ನೀವೇ ನೋಡಿ.
ರಾಜ್ಯಪಾಲರ ಅನುಮತಿ ಎತ್ತಿ ಹಿಡಿದ ಹೈಕೋರ್ಟ್. cm siddaramaiah ರಾಜೀನಾಮೆಗೆ BJP protest. MUDA ಹಗರಣದಲ್ಲಿ ಸಿಎಂ siddaramaiahಗೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಸಿಎಂ ವಿರುದ್ಧದ ತನಿಖೆಗೆ ಅನುಮತಿ ನೀಡಿದ್ದ ರಾಜ್ಯಪಾಲರ ನಿರ್ಧಾರವನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಹೈಕೋರ್ಟ್ ತೀರ್ಪು ಹೊರಬೀಳ್ತಿದ್ದಂತೆ ಕೇಸರಿ ನಾಯಕರು ಬೀದಿಗಿಳಿದಿದ್ದಾರೆ. cm siddaramaiah ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯ ಕಹಳೆ ಮೊಳಗಿಸಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿ ಮುಂದೆ ಪ್ರತಿಭಟನೆ. ಬೆಂಗಳೂರಿನಲ್ಲಿ cm siddaramaiah ರಾಜೀನಾಮೆಗೆ ಆಗ್ರಹಿಸಿ ರಾಜ್ಯ ಬಿಜೆಪಿ ಕಚೇರಿ ಮುಂದೆ ಕೇಸರಿ ನಾಯಕರು ಪ್ರತಿಭಟಿಸಿ ಆಕ್ರೋಶ ಹೊರಹಾಕಿದ್ರು. ಹಾಸನದಲ್ಲಿ ಡಿಸಿ ಕಚೇರಿ ಮುಂದೆ BJP protest. ಶಿವಮೊಗ್ಗದಲ್ಲೂ ಸಿಎಂ ರಾಜೀನಾಮೆಗೆ ಬಿಜೆಪಿ ಆಗ್ರಹ. ಹುಬ್ಬಳ್ಳಿಯಲ್ಲಿ ರಸ್ತೆ ತಡೆದು ಬಿಜೆಪಿ ನಿಗಿ ನಿಗಿ. ಮೈಸೂರಿನಲ್ಲಿ ಡೌನ್ ಡೌನ್ siddaramaiah ಘೋಷಣೆ.
ಮಳೆಯ ನಡುವೆಯೂ ಬಿಜೆಪಿ ಕಹಳೆ. ಇನ್ನು ಕೊಡಗಿನಲ್ಲಿ ಮಳೆಯ ನಡುವೆಯೂ ಕೂಡ ಸಿಎಂ siddaramaiah ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿಗರು ಪ್ರತಿಭಟನೆ ನಡೆಸಿ ಕಿಡಿಕಾರಿದ್ದಾರೆ. ಮೂಡಾಸ್ತ್ರವನ್ನೇ ಸಿಎಂ ವಿರುದ್ಧ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಬಳಸಿದೆ. ಈ ಕೇಸರಿ ಅಸ್ತ್ರ siddaramaiahರನ್ನ ಸಿಎಂ ಕುರ್ಚಿಯಿಂದ ಇಳಿಸುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, Republic Kannada.
ಇನ್ನು siddaramaiah ಸಲ್ಲಿಸಿರುವಂತಹ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸ್ತಾ ಇದ್ದಂತೆ ಬಿಜೆಪಿ ಈಗ ಫುಲ್ ಅಲರ್ಟ್ ಆಗಿದೆ. siddaramaiah ವಿರುದ್ಧದ ಮೂಡಾಸ್ತ್ರವನ್ನ ಮತ್ತಷ್ಟು ಬಲಗೊಳಿಸಿದೆ. ಹಾಗೆ ಸಿಎಂ ರಾಜೀನಾಮೆಗೆ ಬೀದಿಗಿಳಿದು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದೆ. ಹಾಗಾದ್ರೆ ಇವತ್ತು ಎಲ್ಲೆಲ್ಲ ಪ್ರತಿಭಟನೆ ಆಯಿತು, ಮುಂದೇನಾಯ್ತು ನೀವೇ ನೋಡಿ.
ರಾಜ್ಯಪಾಲರ ಅನುಮತಿ ಎತ್ತಿ ಹಿಡಿದ ಹೈಕೋರ್ಟ್. ಸಿಎಂ siddaramaiah ರಾಜೀನಾಮೆಗೆ BJP protest. MUDA ಹಗರಣದಲ್ಲಿ ಸಿಎಂ siddaramaiahಗೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಸಿಎಂ ವಿರುದ್ಧದ ತನಿಖೆಗೆ ಅನುಮತಿ ನೀಡಿದ್ದ ರಾಜ್ಯಪಾಲರ ನಿರ್ಧಾರವನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಹೈಕೋರ್ಟ್ ತೀರ್ಪು ಹೊರಬೀಳ್ತಿದ್ದಂತೆ ಕೇಸರಿ ನಾಯಕರು ಬೀದಿಗಿಳಿದಿದ್ದಾರೆ. ಸಿಎಂ siddaramaiah ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯ ಕಹಳೆ ಮೊಳಗಿಸಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿ ಮುಂದೆ ಪ್ರತಿಭಟನೆ. ಬೆಂಗಳೂರಿನಲ್ಲಿ ಸಿಎಂ siddaramaiah ರಾಜೀನಾಮೆಗೆ ಆಗ್ರಹಿಸಿ ರಾಜ್ಯ ಬಿಜೆಪಿ ಕಚೇರಿ ಮುಂದೆ ಕೇಸರಿ ನಾಯಕರು ಪ್ರತಿಭಟಿಸಿ ಆಕ್ರೋಶ ಹೊರಹಾಕಿದ್ರು. ಹಾಸನದಲ್ಲಿ ಡಿಸಿ ಕಚೇರಿ ಮುಂದೆ BJP protest. ಶಿವಮೊಗ್ಗದಲ್ಲೂ ಸಿಎಂ ರಾಜೀನಾಮೆಗೆ ಬಿಜೆಪಿ ಆಗ್ರಹ.
ಹುಬ್ಬಳ್ಳಿಯಲ್ಲಿ ರಸ್ತೆ ತಡೆದು ಬಿಜೆಪಿ ನಿಗಿ ನಿಗಿ. ಮೈಸೂರಿನಲ್ಲಿ ಡೌನ್ ಡೌನ್ siddaramaiah ಘೋಷಣೆ. ಮಳೆಯ ನಡುವೆಯೂ ಬಿಜೆಪಿ ಕಹಳೆ. ಇನ್ನು ಕೊಡಗಿನಲ್ಲಿ ಮಳೆಯ ನಡುವೆಯೂ ಕೂಡ ಸಿಎಂ siddaramaiah ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿಗರು ಪ್ರತಿಭಟನೆ ನಡೆಸಿ ಕಿಡಿಕಾರಿದ್ದಾರೆ. ಮೂಡಾಸ್ತ್ರವನ್ನೇ ಸಿಎಂ ವಿರುದ್ಧ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಬಳಸಿದೆ. ಈ ಕೇಸರಿ ಅಸ್ತ್ರ siddaramaiahರನ್ನ ಸಿಎಂ ಕುರ್ಚಿಯಿಂದ ಇಳಿಸುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. Bureau report, Republic Kannada.
ಇನ್ನು siddaramaiah ಸಲ್ಲಿಸಿರುವಂತಹ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸ್ತಾ ಇದ್ದಂತೆ ಬಿಜೆಪಿ ಈಗ ಫುಲ್ ಅಲರ್ಟ್ ಆಗಿದೆ. siddaramaiah ವಿರುದ್ಧದ ಮೂಡಾಸ್ತ್ರವನ್ನ ಮತ್ತಷ್ಟು ಬಲಗೊಳಿಸಿದೆ. ಹಾಗೆ ಸಿಎಂ ರಾಜೀನಾಮೆಗೆ ಬೀದಿಗಿಳಿದು ಪ್ರತಿಭಟನೆಯ ಕಹಳೆಯನ್ನ ಮೊಳಗಿಸಿದೆ. ಹಾಗಾದ್ರೆ ಇವತ್ತು ಎಲ್ಲೆಲ್ಲ ಪ್ರತಿಭಟನೆ ಆಯಿತು, ಮುಂದೇನಾಯ್ತು ನೀವೇ ನೋಡಿ.
ರಾಜ್ಯಪಾಲರ ಅನುಮತಿ ಎತ್ತಿ ಹಿಡಿದ ಹೈಕೋರ್ಟ್. ಸಿಎಂ siddaramaiah ರಾಜೀನಾಮೆಗೆ BJP protest. MUDA ಹಗರಣದಲ್ಲಿ ಸಿಎಂ siddaramaiahಗೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಸಿಎಂ ವಿರುದ್ಧದ ತನಿಖೆಗೆ ಅನುಮತಿ ನೀಡಿದ್ದ ರಾಜ್ಯಪಾಲರ ನಿರ್ಧಾರವನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಹೈಕೋರ್ಟ್ ತೀರ್ಪು ಹೊರಬೀಳ್ತಿದ್ದಂತೆ ಕೇಸರಿ ನಾಯಕರು ಬೀದಿಗಿಳಿದಿದ್ದಾರೆ. ಸಿಎಂ siddaramaiah ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆಯ ಕಹಳೆ ಮೊಳಗಿಸಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿ ಮುಂದೆ ಪ್ರತಿಭಟನೆ. ಬೆಂಗಳೂರಿನಲ್ಲಿ ಸಿಎಂ siddaramaiah.